ಸದ್ಗುರು ಕೃಪೆಯು ಅನಂತ, ಸದ್ಗುರು ಮಹಿಮೆ ಅನಂತ, ಸದ್ಗುರು ಕೃಪೆಯು ಅನಂತ. ಅವನ ನಯನಗಳು ಅನಂತವೈ, ತೋರಿದನವನು ಅನಂತ ಕಬೀರ, ತೋರಿದನವನು ಅನಂತ. ಹತ್ರ ದಿನ ಗುರುಪಾದಕ್ಕ ಇಷ್ಟು ಹೂವು ಹಾಕಿದ ಕಬೀರ್ದಾಸ್. ಹೂವು ಗುರುಪಾದಕ್ಕೆ ಹಾಕಿದ ಮೇಲೆ ಮುಂದಿನ ಕೆಲಸ. ಬೆಳಗ್ಗೆ ಒಂದು 5 ಗಂಟೆಗೆ ಭಜನೆ ಬರ್ತದೆ. ಇವೇನು ಮಾಡ್ಬೇಕು ಇದನ್ನೆಲ್ಲ. ಅಲ್ಲಮಪ್ರಭು 6 ಗಂಟೆಗೆ ಪ್ರವಚನ ಅಂತ ನಾನು ಹೊಂಟಾರೆ. ಕಬೀರ್ದಾಸ್ 5 ಗಂಟೆಗೆ ಭಜನೆ ಅಂತ ಊರ್ ಮಂದಿ ಮಾಡಕತ್ತಂತ ಮನೆಗೆ. ನೀವು ಯಾವ್ದು ಕೂಡ ಬೆಳಿಗ್ಗೆ ಮಾಡಿ 5 ಗಂಟೆ 6 ಗಂಟೆ ತನಕ ಅಂತ ತೆಕ್ಕಂತ ಕೊಡ್ತದೆ. ಆತ ಭಜನೆ ಮುಗಿಯೋಣ ಸ್ನಾನ ಮಾಡಿ ಸೀದಾ ಗುರುಪಾದಕ್ಕೆ ಒಂದು ಅಡಿಗೆ ಹೂವು ಹಾಕಿ ಬರ್ತಾನೆ, ನಮಸ್ಕಾರ ಮಾಡಿ. ಒಂದು ದಿವಸ ಹೋಗ್ಬಿಟ್ಟ, ಶಿವ ಪರೀಕ್ಷೆ ನಿಂತ್ಬಿಟ್ಟ ಅಲ್ಲಿ ಹರಿ. ಆಯಿತು, ಎರಡು ರೂಪ ಆಗ್ಬಿಟ್ಟು ಗುರುದೇವ ರೂಪನೇ ಆಗ್ಬಿಟ್ಟು ಕುಂತು ಇವ್ರು ಕುಂತ್ಬಿಟ್ಟು. ಆ ಕಡೆ ಗುರುವಿನ ರೂಪ ಸೇಮ್ ಆಗಿಬಿಟ್ಟ ಶಿವ ಅಲ್ಲಿ. ನೋಡ, ಯಾರು ಮಾಕು ಯಾರು ಪಾದಕ್ಕೆ ಆಗ್ತಾನೆ ನೋಡೋಣ ಅಂತೇಳಿ. ಓ, ಯಾರು ಪಾದಕ್ಕೆ ಆಗ್ತಾನೆ ಮೊದಲು ಸೇಮ್ ಎರಡು ರೂಪ ಗುರುವೇನ ಕಾಣಕತ್ತಾನೆ ಅಲ್ಲಿ. ಹೆಂಗೆ ಗುರು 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 ಅಂತ ಹೆಂಗೆ ಕುರ್ಬೇಕತ್ತೆ ತನ್ನ ಗುರುವಿನ? ಇಲ್ಲ, ಹೃದಯದಲ್ಲಿ ಲಕ್ಷಿಟ್ಟ ನನ್ನ ಗುರುದೇವಗೆ ಮುಟ್ಲಿ ಪುಷ್ಪ ಅಂತ ಆಯ್ತು ಬಿಟ್ಟು ಬಿಟ್ಟಾಯ್ತು. ಶೀ ತನ್ನ ಗುರು ಪಾದಕ್ಕೆ ಬಿದ್ದು ಹೋಗಿ ಅವಾಗ ಆ ಪಾದಕ್ಕೆ ನಮಸ್ಕಾರ ಮಾಡ್ತಿದ್ದು, ಇಲ್ಲ ನಮಸ್ಕಾರ ಮಾಡಲ್ಲ. ಅವಾಗ ಶಿವ ಶಿವರೂಪ ಆಗಿಬಿಟ್ನಂತ. ಹಂಗ ಪರೀಕ್ಷೆ, ಶಿವನ ಪರೀಕ್ಷೆ ಆಗಿರ್ತದಲ್ಲ, ಹಂಗ ಗುರುವಿಗಿಂತ ಯಾರು ದೊಡ್ಡವರು ಇಲ್ಲ. ಗುರುವೇ ತಾಯಿ ತಂದೆ, ಗುರುವೇ ಎಲ್ಲರಿಕ. ಅಂತಹ ಗುರು ಹೆಂಗಿರ್ಬೇಕಂದ್ರೆ ನಿನ್ನೊಳಗಿನ ಜ್ಯೋತಿ ದರ್ಶನ ಮಾಡ್ಬೇಕಂತ, ಒಳಗಿನ ಜ್ಯೋತಿ ದರ್ಶನ ಆಗ್ಬೇಕಂತ. ಹೊರ ತೋರಿಸಬಾರ್ದು ಶಿಷ್ಯನಿಗೆ, ಹೊರಗೆ ಹಚ್ಚಬಾರದು. ಹಾಲೊಳಗೆ ಅದಂತಾರಲ್ಲ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು. ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಸುಳಿಯನು ಕೂಡಲ ಸಂಗಮ ದೇವ. ಬಸವಣ್ಣಂತನ ಇಷ್ಟು ಅದ್ಭುತ ಆದ ಒಳಗಡಿಗೆ ಕಲ್ಲಾಗ ಕಂಪಿದ್ದಂಗ, ಮರದಾಗ ಅಗ್ನಿ ಇದ್ದಂಗ, ಹಾಲಿನಾಗ ತುಪ್ಪಿದ್ದಂಗ ಪರಮಾತ್ಮನ ಇರುವಾದ ಪ್ರತಿಯೊಬ್ಬ ದೇಹದಾಗ ತೋರ್ಸವ್ರು ಯಾರಿಲ್ಲ. ಅದನ್ನ ಹೊರಗಸ್ತ್ರ ಗುರುಗಳಾದವರು. ಯಾವ ದುರ್ಗಮ್ಮ ಹೋಗು, ಹೊರಗೆ ಹೋಗಂತಾರ. ತನ್ನ ಬಿಟ್ಟು ತನ್ನೊಳಗೆ ಬಿಟ್ಟು ಹೊರಗಸ್ತಾರಂತ ಗುರುಗಳಾದವರು. ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನ್ನು ಸುಳಿಯನ್ನು ಕೂಡಲ ಸಂಗಮ. ಶಿಷ್ಯನ ಅಂತರಂಗ ಪರಿಚಯ ಮಾಡಿಕೊಡುವುದೇ ಗುರುವಿನ ಕಾರ್ಯ. ಪಕ್ಕ ಫಲದಲ್ಲಿ ಸ್ವಾದುವಿನಂತೆ, ಚಿನ್ನದಲ್ಲಿ ಬಣ್ಣದಂತೆ, ತುಪ್ಪದಲ್ಲಿ ಕಂಪಿನಂತೆ, ಅಲ್ಲೇ ಹುಟ್ಟಿ ಅಲ್ಲೇ ತೋರುವಂತೆ. ಅಂತರಂಗದೊಳಗಿದ್ದು ನಿಮ್ಮ ನಿಜವನ್ನು ತೋರಿಸಿದ ನಿಮ್ಮ ನಿಜವನ್ನು ನಿಮ್ಮಿಂದ ಇದನ್ನು ಕಾಣ ನಿಜವು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಏನು ಅದ್ಭುತ ಮಾತಾಡ್ತಾರೆ ಸಿದ್ಧಲಿಂಗೇಶ್ವರನು. ಪಕ್ಕ ಫಲದಲ್ಲಿ ಏನಿದು? ಪಕ್ಕ ಅಂದ್ರೆ ಹಣ್ಣಾದ ಹಣ್ಣು, ಹಣ್ಣು ಸಿಹಿ ಆದ ಹಣ್ಣು. ಸಿಹಿ ಎಲ್ಲಿದೆ? ಸಿಹಿ ಎಲ್ಲಿತ್ತು ಹೊರಗೆ? ಹೊರಗದ ಬಂತೇನು ಸಿಹಿ?
ಹಣ್ಣಿನಾಗೆ.
ಹಣ್ಣಿನ ಸಿಹಿ ಎಲ್ಲಿಂದ ಬಂತ ಹಣ್ಣಾಗ?
ಹಣ್ಣಿನಾಗೆ.
ಹಣ್ಣಾಗೆ ಇದ್ದು ಸಿಹಿ ಆಯ್ತಲ್ಲ.
ಕೈನಾಗ.
ಬಂಗಾರ ಅದಲ್ಲ, ಬಂಗಾರದ ಬಣ್ಣ ಹೊರಗಡೆ ಬರ್ತದ.
ಬರ್ರಿ ಬರ್ರಿ ಬರ್ರಿ.
ಅದ್ರಾಗೆ ಇತ್ತು, ಬಂಗಾರದಾಗೆ ಇತ್ತು ಬಂಗಾರದ ಬಣ್ಣ, ಹೌದಿಲ್ಲ?
ಇಲ್ಲ ಇಲ್ಲ, ಬರ್ರಿ ನೋಡು.
ತುಪ್ಪದಾಗ ಕಂಪಿರ್ತದ ವಾಸನೆ, ಎಲ್ಲಿರ್ತದ ವಾಸನೆ?
ಸ್ವಲ್ಪ
ಕಾಯಿಸಿದಾಗ ವಾಸನೆ ಬರ್ತಾರಪ್ಪ, ಹೊರಗಿತ್ತೇನು ವಾಸನೆ?
ತುಪ್ಪದಾಗ.
ತುಪ್ಪದಾಗೆ ಇತ್ತು, ಹೌದಿಲ್ಲ? ಅದು ಅಲ್ಲಿಂದ ಅಲ್ಲಿಂದ ಒಂದು ಪ್ರಾಪ್ತಿ ಆಯ್ತು. ರುಚಿ ಸಿಹಿ ಹಣ್ಣಿನಾಗೆ ಇತ್ತು, ಅಲ್ಲೇ ಬಂತು. ಅಲ್ಲೇ ಹುಟ್ಟಿ ಅಲ್ಲೇ ದೊರಕತ್ತಿತ್ತಿಲ್ಲ. ಬಂಗಾರ ಬಣ್ಣ ಅಲ್ಲೇ ಇತ್ತು, ಅಲ್ಲೇ ತೋರಿತು. ತುಪ್ಪದ ಕಂಪು ಅಲ್ಲೇ ಇತ್ತು, ಅಲ್ಲೇ ತೋರಿತು. ಹೆಂಗ ಎನ್ನ ಅಂತರಂಗದೊಳಗೆ ತೋರಿತು ನಿಮ್ಮ ನಿಜವನ್ನು ಪರಮಾತ್ಮ ಅಂತ ಸಿದ್ಧಲಿಂಗೇಶ. ನನ್ನ ಅಂತರಂಗ ನೀವು ಅದೇ ಜ್ಯೋತಿ ಇದ್ದೀರಲ್ಲ, ಒಳಗೆ ತೋರ್ಸಕತ್ತಿರಲ್ಲ, ಅದಕ್ಕೆ ನಿಮ್ಮ ನಿಜವನ್ನು ನಿಮ್ಮಿಂದ ಅರಿತೇನಂತ ನೀನೇ ಕರುಣೆ ಮಾಡಿ ಪರಮಾತ್ಮ ಗುರುರೂಪದಲ್ಲಿ ಬಂದು ಕಲಿಂಗೇಶ ಶಿಷ್ಯರು ಗುರುದೇವ ಕರುಣೆ ಮಾಡಿದವರಿಗೆ ಹಾಗಾಗಿ ಸಿಕ್ಕು ಬಿಡ್ತೇವೆ ಅಂತರಂಗದ ಜ್ಯೋತಿ. ಅದಕ್ಕೆ ಆ ಜ್ಯೋತಿ ದರ್ಶನ ಆಗ್ಬೇಕು ನಿಮ್ಗೆಲ್ಲರಿಗೂ. ಸಾಕಾರ ಮರೆಯಾಗಬೇಕು, ನಿರಾಕಾರ ದರ್ಶನ ಆಗಬೇಕು. ಆ ದರ್ಶನ 80 ವರ್ಷದ ಮಾದರಿ ಚೆನ್ನೈಗ, 80 ವರ್ಷದ ಲೋಹಾರ ಕಕ್ಕ ಈಗ, ಮಡಿವಾಳ ಮಾಚೆ ಈಗ, ದಾಸ ಈಗ 80 ವರ್ಷದವರು ಇವರು. ಅವ್ರಿಗೆ ಕರುಣೆ ಮಾಡಿದ ಬಸವ. ಯಾಕ? ಮನಸ್ಸು ಸ್ವಚ್ಛ ಮಾಡ್ಕೊಂಡ್ರು ಅವ್ರು. ಮನಸ್ಸು ಸ್ವಚ್ಛ ಮಾಡ್ಕೊಂಡ್ರೆ ನೀವು ದರ್ಶನ ಆಗಿಬಿಡ್ತದ. ಅದು ಯಾವುದು ಬೆಲೆ ಅಲ್ಲ. ನಿಮ್ಮ ನಾಲಿಗೆ ಹುಸಿ ಆಗಬಾರ್ದು, ಮನಸ್ಸು ಶುದ್ಧ ಇರಬೇಕು, ದೇಹದಲ್ಲಿ ಕಾಮ ವಾಸನೆ ಇರಬಾರ್ದು. ಇವು ಮೂರಿದ್ರೆ ಹೋಯ್ತೆ ನಾನು. ತ್ರಿಕರಣ ಶುದ್ಧಿ, ತ್ರಿಕರಣ ಶುದ್ಧಿ ಅಂತಾರೆ. ನಿಮ್ಮ ಮನೆಗೆ ನೀವು ಮಾಡಿಕೆ ನಿಂದ ಹಂಗೆ ಹೊಲ್ತು ಬಿಡ್ತದೆ, ಜ್ಯೋತಿ ದರ್ಶನ ಆಗಿಬಿಡ್ತದೆ. ಲೇಟ್ ಆಗೋದು ಅದು ಮಾಡ್ಕೊಂಡ್ರೆ ಮುಕ್ತರು, ಇಲ್ಲಾಂದರೆ ಭವಬಂಧನ ತಪ್ಪೋದಿಲ್ಲ. ಮತ್ತೆ ತಿರುಗಿ ತಿರುಗಿ ತಿರುಗಿದ್ರು ಅದು ತಪ್ಪಿಸ್ಬೇಕು ನೀನೇ. ನಿನ್ನ ಹೆಂಡ್ರು ಮಕ್ಕಳು ಸಂಸಾರದಾಗ ಇದ್ದು ತಪ್ಪಿಸ್ಬೇಕು ನೀನು. ಅವ್ರು ನಿನಗಾಗಲ್ಲ ನಿನಗಾಗಲ್ಲ, ನೀನು ಅವ್ರು ಸ್ವಲ್ಪ ಹೇಳ್ಬೇಕಂತ ಒಳಗೆ ಮನೆಗಿದ್ದಾಗ ಸ್ವಲ್ಪ ಅವರು ಮೂಡ್ಸು. ನಿಮ್ಮ ಜೊತೆಗಿದ್ದಾರೆ ಹೆಂಡ್ರ ಮಕ್ಕಳಿಗೆ, ಅವ್ರು ಬರಲಿ ಬಿಡಲಿ, ಅವ್ರು ಮೂಡಿಸ್ಬೇಕಂತ ನೀನು ಪಾರಾಗು. ಅದರಿಂದ ಸಂಸಾರದಾಗಿತ್ತು ಸಂಸಾರ ಇಲ್ಲಾರ್ದಂಗೆ ಜ್ಯೋತಿ ಮುಟ್ಟಿದ ಜ್ಯೋತಿ ಆದ ಹೆಂಗಾಗ್ತದೋ, ಸಾಗರ ಮುಟ್ಟಿದ ನದಿ ಸಾಗರ ಕೂಡಿ ಹೆಂಗ ನದಿ ನೋಡು, ಸಿಗುತ್ತೆ ಹುಡುಕಾಡಿದ್ರೆ ಸಾಗರದಾಗ. ಸಮುದ್ರ ಕೂಡಿದ ನದಿ ಸಿಗುತ್ತೆ ನಮ್ಮ ಹುಡುಕಾಡಿದ್ರೆ ಸಿಗೋದಿಲ್ಲ, ಸಮುದ್ರ ಆಗಿಬಿಡ್ತದೆ,
ಸಿಗೋದಿಲ್ಲ. ಹಾಂ.
ಆಗ್ತದಿಲ್ಲ. ಮತ್ತೆ ಪ್ರಸಾದ ಮುಟ್ಟಿದಂಥ ಈ ಪದಾರ್ಥ ಕಾಯ ಪ್ರಸಾದ ಆಗ್ತದೆ, ಒಳಗೆ ಪ್ರಸಾದ ಐತಿ, ಪರಮಾತ್ಮ ಮಹಾಪ್ರಸಾದ. ಅದು ಪ್ರಾಪ್ತಿ ಆಯ್ತಂದ್ರೆ ಅಶುದ್ಧ ಅಂತ ಅದು ಪ್ರಾಪ್ತಿ ಮಾಡ್ತೀವಿ. ಮತ್ತು ಲಿಂಗಕ್ಕೆ ಅಂಗ ಸಂಬಂಧ ಮಾಡಿದಂದ್ರೆ ಲಿಂಗ ಅಂಗ ಲಿಂಗ ಮುಟ್ಟಿದ ಅಂಗ ಎಲ್ಲ ಲಿಂಗ ಆಗಿಬಿಡ್ತು. ಶರಣರ ಹಸ್ತ ಮುಟ್ಟದಲ್ಲ, ಲಿಂಗ ಸಂಬಂಧ ಮಾಡ್ತಾರಲ್ಲ, ಅಂಗಗಳು ನಾಶ ಆಗ್ತದೆ, ಲಿಂಗ ಪ್ರಾಪ್ತಿ ಆಗ್ತದೆ. ಮತ್ತು ಪರಮಾತ್ಮ ಮುಟ್ಟಿದಾರಲ್ಲ, ಪರಮಾತ್ಮನೇ ಆಗ್ತಾರಂತ. ಗುರು ಮುಟ್ಟಿ ಗುರುವಾಗುವಂಥ ಜ್ಯೋತಿ ಮುಟ್ಟಿ ಜ್ಯೋತಿ ಆಗೋದು ಇದು ಕಲ್ಯಾಣದ ಇವು. ಗುರು ಮುಟ್ಟಿ ಗುರುವಾಗೋದು, ಲಿಂಗ ಮುಟ್ಟಿ ಲಿಂಗ ಆಗೋದು. ನೀವು ಪರಮಾತ್ಮ ಪೂಜೆ ಮಾಡ್ಬೇಕಾದ್ರೆ ಲಿಂಗಾಗಿ ಲಿಂಗ ಪೂಜೆ ಮಾಡ್ರಿ, ಗುರುವಾಗಿ ಗುರು ಪೂಜೆ ಮಾಡ್ರಿ. ಇದು ಅರಿವು ಅಕ್ಕಮದ ಅಂತ ಇಲ್ಲ, ತಿರುಗಿ ನೋಡಿ ನಾವೆಲ್ಲ. ಎನ್ನ ಕಾಯವೇ ಗುರು, ಎನ್ನ ಪ್ರಾಣವೇ ಲಿಂಗ, ಎನ್ನಂತರಂಗ ಚರಲಿಂಗ, ಎನ್ನಂತರಂಗ ಚರಲಿಂಗವಾಗಿರಲು ಇನ್ನುಂಟೆ ನನಗೆ ತನುಮನ. ಸಾಕ್ಷಾತ್ ಆಕಿ ದೇಹಕ್ಕೆ ಮನಸ್ಸು ಎದ್ದು ಇಲ್ದಂಗೆ ಅದೊಂದಕ್ಕೆ ನೋಡಿ ಏನಾಯ್ತು, ಆಕಿಂದ ಉರುವಾಯ್ತಂತ ಕಾಯ, ಮನಸ್ಸು ಲಿಂಗ ಆಯ್ತು, ಪ್ರಾಣ ಸಾಕ್ಷಿ ಅದು. ಅದಕ್ಕೆ ತನುಮನ ಇಲ್ದಂಗೆ ಅದೊಂದಕ್ಕೆ ಇಲ್ದಂಗೆ ಮಾಡಿಕೆ ಇದ್ದದ್ರಾಗೆ ಬೆಂದನುಲಿ ಬಸವ ಅಂತಾರೆ. ಬೆಂದನುಲಿ ಬೆಂಕಿಯಾಗ ಸುಟ್ಟೋಗಿರ್ತದೆ ಹಗ್ಗ, ಹಿಂಗೆ ಮುಟ್ಟಿ ನೋಡು ಶಿವಮೊಗ್ಗ ಕಾಣ್ತದೆ, ಅದೇ ಮುಟ್ಟಿ ಬೆಂದೋಗಿರ್ತದೆ. ಬೆಂದನುಲಿ ಬಸವ. ಅದಕ್ಕೆ ಇದು ಹಿಂಗೆ ಹೊಡೆದಂಗೆಲ್ಲ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಗುರುದೇವ ಅಂತ ಇರ್ಬೇಕಂತೀವಿ ರೋಮ್ ರೋಮದಲ್ಲಿ. ಹಂಗಾದಾಗ ಶಿವದರ್ಶನ ಆಗ್ತದ, ಇದು ಜನ್ಮ ಕಡೆ ಆಗ್ತದ. ನಿಮಗೆಲ್ಲ ಸದಾ ಗುರುದೇವ ಬಸವಣ್ಣ, ತಿರುಮಲ ಕಾಯಕ ಬಸವಾದಿ ಪ್ರಮಥರು ಸದಾ ಒಳ್ಳೇದು ಮಾಡಲಿ. ನಿಮ್ಮ ಗುರುಪಾದವನ್ನು ನಂಬಿ ನೀವು ದೃಷ್ಟಿ ಇಟ್ಟುಕೊಂಡು ಊರೇ ಪಡ್ಕೊಂಬಿಟ್ರಿ ಜಲ್ದಿ. ಇದು ಲೇಟಾಗಿರೋದಲ್ಲ, ಬಂದದ್ದು ಯಾರು ಅಂತ ಜಲ್ದಿ ನೋಡಿ ಬಂದದ್ದು ಯಾರು ಅಂತ ಹೇಳ್ತಾರಲ್ಲ ಪದ ಶರಣರು, ತಿರುಗಿ ಹೋಗೋದು ಯಾವಲ್ಲ ಅಂತ. ಅಲ್ಲಿಂದ ಬಂದೀವಿ, ಅಲ್ಲೇ ಕುಡ್ಕೊಂತೀವಿ, ಅದರ ಅನುಭವ ಮಾಡ್ಕೋಬೇಕು. ರಾತ್ರಿ ನಿದ್ದೆ ಗೊತ್ತಾಗ್ಬೇಕಂತ. ಇದು ನಿದ್ದೆ ಸಾಯ್ತೀವಲ್ಲ ನಾವು, ಈ ಸಾಯ್ತೀವಿ ಮುಪ್ಪಾಯ ಅವಶ್ಯ ನಮ್ಗೆ. ಈಗ ಸಾಯಂಕಾಲ ಆದ್ಮೇಲೆ ಮುಪ್ಪ ಬರ್ತದೆ. ಈಗ ಈ ವಯಸ್ಸಿಗೆ ಅಂತ ತಿಳ್ಕೊಬಾರ್ದು ನೀವು. ಸಂಜೆ ಆದಂಗೆ ಮುಪ್ಪ ಬರ್ತದೆ ಎಲ್ಲರಿಗೆ, ಹುಡುಗರು ಹಿಡ್ಕೊಂಡು ಮುಪ್ಪು ಎಲ್ಲರಿಗೆ. ರಾತ್ರಿ ಸಾಯ್ತೀವಿ, ನಿದ್ದೆ ಸತ್ತೋಗ್ಬಿಡ್ತೀವಿ. ಅದಕ್ಕೆ ಇಲ್ಲೇ ಬಿಡ್ತದೆ ದೇಹ ಕರ್ರ, ನಿದ್ದೆ ಕರ್ರ ಇರುತ್ತೆ. ಬೆಳಿಗ್ಗೆ ಹುಡುಕಿ, ಮಧ್ಯಾಹ್ನ ಯೌವನ, ಮತ್ತು ಸಾಯಂಕಾಲ ಮುಪ್ಪು, ರಾತ್ರಿ ಸಾವು. ನಿತ್ಯ ಇರ್ತಾಕಂತಿಲ್ಲ. ರಾತ್ರಿ ನಿದ್ದೆ ಅರ್ಧ ಸಾವಿನ ಅನುಭವ ಆಗ್ಬೇಕಂತ. ದೇಹ ಮಕ್ಕಳಾಗ ನಿನ್ನ ದೇಹ ನೀನು ನೋಡುವಂತ ಆದಿ ಇದು ಜನ ಕಡೆ ಆಗ್ತದೆ. ಎಲ್ಲರೂ ಶರಣ ಶರಣ.